ಯಾಕಂದ್ರೆ ಇವತ್ತು ಆಕ್ಸಿಡೆಂಟ್ ಆಗಿ ನನ್ನ ಮಗ ಬೆಡ್ ಮೇಲಿದ್ದಾನೆ ಆ ಬೆಡ್ ಮೇಲೆ ಇಟ್ಕೊಂಡು ನಾನು ಏನ್ ಮಾತಾಡ್ತೀನಿ ಅಂತಂದ್ರೆ ಅವನು ಹೆಲ್ಮೆಟ್ ಇಲ್ದೆ ಎಲ್ಲಿ ಓಡಾಡ್ತಾ ಇರಲಿಲ್ಲ ಕಣ್ ಸ್ವಲ್ಪ ಹೋಗಿ ಬರ್ತೀನಿ ಪಪ್ಪಾ ಅಂತಂದಕ್ಕೆ ಹೆಲ್ಮೆಟ್ ಹಾಕ್ಲಿಲ್ಲ ಆದ್ರೆ ಇಪ್ಪತ್ತು ನಿಮಿಷ ಹೆಲ್ಮೆಟ್ ಹಾಕ್ಲಾರದಕ್ಕೆ ಈ ಪರಿಸ್ಥಿತಿ ಆದ್ರೂ ಪ್ರತಿಯೊಬ್ಬ ತಂದೆ ತಾಯಿಂದ್ರಿಗೆ ನಾನು ಹೇಳ್ತೀನಿ ನಾಲ್ಕನಾಕ್ ಐದೈದು ಲಕ್ಷ ಗಾಡಿ ಕೊಡಿಸ್ತೀವಿ ಮೊಬೈಲ್ ಮೇಲೆ ಅದ್ರ ಮೇಲೆ ಸ್ಕ್ರೀನ್ ನಾಟ್ ಹಾಕಿಸ್ತೀನಿ ಆದ್ರೂ ಒಂದು ವಿನಂತಿ ಮಾಡ್ಕೊತೀನಿ ಪ್ರತಿಯೊಂದು ತಂದೆ ತಾಯಿ ಅಂದಿ ನನಗ್ ಬಂದಂತ ಯಾರಿಗೂ ಬರಬಾರ್ದಂತೇಳಿ ಈ ವಿಡಿಯೋ ಬರ್ತಾ ಇದೀನಿ ನಾನು ನಾಲ್ಕು ಐದೈದು ಲಕ್ಷ ಗಾಡಿ ಕೊಡಿಸ್ತೀರಾ ಆದ್ರೆ ಒಂದು ಹೆಲ್ಮೆಟ್ ಬದಲು ಕೊಡಿಸಿ ಹೆಲ್ಮೆಟ್ ಹಾಕೊಂಡ್ರೆ ನೀ ಗಾಡಿ ಹತ್ತಬೇಕು ಅಂತ ಪ್ರತಿಯೊಂದು ತಂದೆ ತಾಯಿ ಅಂದ್ರೆ ಹೇಳಬೇಕು ಯಾಕಂತಂದ್ರೆ ನನ್ನ ಪರಿಸ್ಥಿತಿ ನಾಳೆ ನೀವಗೂ ಬರಬಾರ್ದಂತೇಳಿ ನನ್ನ ಕೂಡ